ನಮಸ್ಕಾರ ಕರುನಾಡು, welcome back to my another video. ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಮುಂದೆ ನಾನು KSRTC bus livery ಹೇಗೆ ಹಾಕೊಳ್ಳೋದು ಅಂತ ತಂದಿದ್ದೀನಿ. ಸೊ ಇದು ಯಾವ ಬಸ್ಸು ಏನು ಎಲ್ಲ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದು ಒಂದು ಜೆಟ್ ಬಸ್ ಗೈಸ್. ನಮ್ಮ ಒಂದು ಗೇಮಿನಲ್ಲಿ ಇರುತ್ತಲ್ಲ, ಆ ಬಸ್ಗೆ ನಾನು KSRTC ಲಿವರಿನ ಅಪ್ಲೈ ಮಾಡಿದ್ದೀನಿ. ಸೊ ಮಸ್ತಾಗಿ ಕಾಣಿಸ್ತಿದೆ. ಆ್ಯಂಡ್ ಇಷ್ಟು ದಿವಸ ನಾನು ಯಾಕೆ ವಿಡಿಯೋ ಮಾಡಿಲ್ಲ ಅಂತೆಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ ಮುಂದೆ. ಸೊ ಬನ್ನಿ, ಆಫ್ಟರ್ ಲಾಂಗ್ ಟೈಮ್ ನಾನು ವೀಡಿಯೋಸ್ನ ಮಾಡ್ತಾಯಿನಿ. ಸೊ ಯಾವ ಮಿಸ್ಟೇಕ್ ಬಂದರೆ ನಿಮ್ಮ ಹೊಟ್ಟೆಗೆ ಹಾಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡುವ. ಇನ್ಮೇಲೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತೀನಿ, ನೀವು ಹಂಗೆ ಸಪೋರ್ಟ್ ಮಾಡಿರಿ ಬೈ. ಫಾಲೋ ಮಾಡ್ಕೊಂಡು ಒಂದು ಬೆಲ್ ಐಕಾನ್ ಆನಲ್ಲಿ ಇಕ್ಕೊಂಬಿಡ್ರಿ ಗೈಸಕ್ಕು, ಆರಾಮಾಗಿ ನಾನು ಬಿಡೋ ವೀಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ. ಸೊ ಬನ್ನಿ, ಗಾಡೀಲಿ ಕೂತಿದ್ದೀನಿ, ಒಳ್ಳೆ ಸ್ಟಾರ್ಟ್ ಮಾಡ್ಕೊಂಡು ಹೋಗುವ. ಸೊ ಆನ್ ಮಾಡುವ ಕೀ ಫಸ್ಟು ಆನ್ ಮಾಡ್ಕೊಂಡು ಸೀದಾ ಸ್ಟಾರ್ಟ್ ಮಾಡ್ಕೊಂಡು ಹೋಗುವ. ಸೊ ಇದು ಯಾವ ಬಸ್ಸು ಏನೋ ಇವ್ನು ತಲೆಗೆಲ್ಲ ಹುಳ ಬಿಡ್ತಾವನೆ ಅಂತ ತಲೆ ಕೆಡಿಸ್ಕೊಂಬೇಡಿ. ಇದು ಜೆಡ್ ಬಸ್ಸು. ಸೊ ನಮ್ಮ ಗೇಮಿನಲ್ಲೇ, ಬಸ್ಸಿನ ಗೇಮಿನಲ್ಲೇ ಇರುತ್ತೆ. ಆ ಬಸ್ಸಿಗೆ ನಾನು KSRTC ಲಿವರಿನ ಅಪ್ಲೈ ಮಾಡಿರುವಂಥದ್ದು. ಸೊ ಮಸ್ತಾಗಿ ಕಾಣಿಸ್ತಿದೆ, ಮಾಡಿಫೈ ಆಗಿರೋ KSRTC. So ನೀವು ಆಡಬೇಕಂದ್ರೆ ವೆರಿ ಸಿಂಪಲ್. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡ್ತೀರಾ ನೋಡಿ, ಸ್ಕಿಪ್ ಮಾಡಿದ್ರು ಪರವಾಗಿಲ್ಲ ನೋಡಿ. ಒಟ್ಟಿನಲ್ಲಿ ಗೇಮ್ ಆಡಿದ್ರೆ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ. ಮಸ್ತಾಗಿದೆ. ಸೊ ನಮ್ದಾಯಂತೂ ಬಡ್ಕೊತ ಬಿದ್ದೈತೆ, ಬರ್ರಿ ಅದ್ರ ಕೆಲಸ ಅದು ಮಾಡ್ತಾ ಇದೆ, ನಮ್ಮ ಕೆಲಸ ನಾವು ಮಾಡೋಣ. ಎಷ್ಟೋ ದಿವಸದ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಸಪೋರ್ಟ್ ನಾವು ಮಾಡಿ ಗೈಸ್. ಸೊ ಸ್ವಲ್ಪ ವಾಯ್ಸ್ ಕ್ಲಿಯರ್ ಇಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ, ಯಾಕಪ್ಪ ಅಂದರೆ ನಾನು ಸ್ವಲ್ಪ ಎಲ್ಲ ಹೊರಗಡೆ ವಿಡಿಯೋ ಮಾಡ್ತಾ ಇರೋದು. ಸೊ ಬೇಜಾರು ಮಾಡ್ಕೊಬೇಡಿ ಗೈಸ್. ಸೊ ನಮ್ಮ ನಾಯಿ ಬೊಗ್ಲುತ್ತಿದೆ ಅಂತ ಹೇಳ್ಬಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಬನ್ನಿ, ಇವಾಗ ಜಾಸ್ತಿ ಪುಂಗದ್ ಬೇಡ, ಸ್ಟಾರ್ಟ್ ವಿಡಿಯೋ ಮಾಡಿ ಬಿಡುವ. ಆ್ಯಂಡ್ ನಮ್ಮ ಗಾಡಿನ ಫುಲ್ಲು ರಿವ್ಯೂ ಕೊಟ್ಬಿಡ್ತೀನಿ. ಏ ಬ್ರೇಕ್ ಹಿಡಿಯೋ, ಅಯ್ಯೋ ಬ್ರೇಕ್ ನಿಂತ್ಕೋತು. ಸೊ ಇವಾಗ ನೀವು ಫ್ರಂಟ್ ಲುಕ್ ನೋಡೋದಾದ್ರೆ ಮಸ್ತಾಗಿ ಕಾಣಿಸ್ತಿದೆ. ನೋಡಿ, ಫ್ರಂಟ್ ಲುಕ್ಕಲ್ಲಂತೂ ಭಾರಿಯಾಗಿ ಕಾಣಿಸ್ತಿದೆ. ನಾಲ್ಕೈದು ದಿಂಬುಗಳು ಇಕ್ಕಿದ್ದಾರೆ, ಆಮೇಲೆ ಸ್ಪೀಡೋಮೀಟರ್ ಇಕ್ಕಿದ್ದಾರೆ, ಗೊಂಬೆಗಳೆಲ್ಲ ಇಕ್ಕಿದ್ದಾರೆ, ನೇಮ್ಗಳೆಲ್ಲ ಹಾಕ್ಸಿದ್ದಾರೆ. ಆ್ಯಂಡ್ ಇಲ್ಲಿ ನೋಡೋದಾದ್ರೆ ಸೈಡ್ ಲುಕ್, ಈ ಕಡೆ ಸೈಡ್ ಲುಕ್ ನೋಡೋದಾದ್ರೂ ಭಾರಿಯಾಗಿ ಮಾಡಿಸಿದ್ದಾರೆ. ಸೊ ನೀವು ಓದ್ಕೊಳ್ಳಿ, ನಾನು ಓದೋ ಅಷ್ಟೆಲ್ಲ ಟೈಮ್ ಇಲ್ಲ. ಆ್ಯಂಡ್ ಬೇಗ ಬೇಗ ಮಾಡುವ, ಆಮೇಲೆ ನೀವು ಕಮೆಂಟಲ್ಲಿ ನಮಗೆ ಬೈಬಾರ್ದು. ಸೊ ನಮ್ಮ ನಾಯಿ ಬೊಗ್ಲುತ್ತಿದೆ, ಯಾರು ತಪ್ಪಾಗಿ ಅಪಾರ್ಥ ಮಾಡ್ಕೋಬೇಡಿ ಗೈಸ್. ಸೊ ಬನ್ನಿ ಇವಾಗ ನೋಡುವ. ಆ್ಯಂಡ್ ಹಿಂದೆನೂ ಮಸ್ತಾಗಿದೆ, ಸೊ ಈ ಕಡೆನೂ ಮಸ್ತಾಗಿದೆ, ಚೆನ್ನಾಗಿದೆ ಗಾಡಿ ಮಾತ್ರ. ಸೊ ನಿಮಗೂ ಬೇಕಾದರೆ ಈ ವಿಡಿಯೋ ಫುಲ್ ನೋಡಿ. ಇದಕ್ಕೆ ಯಾವುದೇ ತರಹ ಪಾಸ್ವರ್ಡ್ ಇಲ್ಲ, ಅದು ನಮ್ಮ ಪುಣ್ಯ. ಇನ್ನೂ ಒಂದು 10 ನಿಮಿಷ ನಮಗೆ ಟೈಮ್ ಉಳೀತು ಅಂದ್ಕೊಳ್ಳೋಣ. ಬನ್ನಿ ಸ್ಟಾರ್ಟ್ ಮಾಡುವ. ಸೊ ಅವ್ರ ವಿಡಿಯೋನು ನೋಡಿ, ನಮಗೂ ಸಪೋರ್ಟ್ ಮಾಡಿ, ಅವ್ರಿಗೂ ಸಪೋರ್ಟ್ ಮಾಡಿ. ಸೊ ಪ್ಲೀಸ್ ಗೈಸ್, ಆದಷ್ಟು ಸಬ್ಸ್ಕ್ರೈಬ್ಗಳನ್ನ ಮಾಡ್ಕೊಂಬಿಡಿ. ಆ್ಯಂಡ್ ಬೆಲ್ ಐಕಾನ್ ಆನಲ್ಲಿ ಇಕ್ಕೊಳ್ರಪ್ಪ. ಸಬ್ಸ್ಕ್ರೈಬ್ ಮಾಡಿದ್ರೆ ಆಗಲ್ಲ, ಬೆಲ್ ಐಕಾನ್ ಆನಲ್ಲಿ ಇಕ್ಕೊಳ್ಳಿ. ಅದೇ ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರೋದು. ಆ್ಯಂಡ್ ನಿಮ್ಮ ಹುಡುಗರು ಯಾರ್ಯಾರು KRTC lovers ಇದ್ದರೆ ಅವ್ರಿಗೆ ಶೇರ್ ಮಾಡಿ. ಮಾತಾಡಿ ಮಾತಾಡಿ ಎಷ್ಟೋ ದಿವಸಗಳಾಗೋಗೈತೆ ಮಾತಾಡಿ, ಏನೇನು ಮಾತಾಡ್ತೀನಿ ನನಗೆ ಗೊತ್ತಾಯ್ತಲ್ಲ, ಮೆಂಟ್ಲಾಗ್ಬಿಟ್ಟಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಮ್ಮಪ್ಪ ಬೇರೆ ಫೋನ್ ಮಾಡ್ತಾವ್ರೆ, ನಾನು ಕಟ್ಟೆ ಮಾಡಿಬಿಟ್ಟೆ, ವಿಡಿಯೋ ಮಾಡ್ತಾಯಿನಿ ಕಷ್ಟಪಟ್ಟು ಎಷ್ಟೋ ದಿವಸದ ಮೇಲೆ ಕಟ್ ಮಾಡಿಬಿಟ್ಟು ಮಾಡ್ತಾಯಿನಿ ಗೈಸ್, ಅರ್ಥ ಮಾಡ್ಕೊಳ್ಳಿ. ಸೊ ಸಪೋರ್ಟ್ನ ಮಾಡಿರಿ ಗೈಸ್, ಸಪೋರ್ಟ್ನ ಮಾಡಿರಿ.
ಸೊ ಬನ್ನಿ, ಜಾಸ್ತಿ ಪುಂಗದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಆ್ಯಂಡ್ ಯಾರ್ಯಾರು ಫಾಲೋ ಮಾಡಿಲ್ಲ, ಫಾಲೋ ಮಾಡ್ಕೊಂಡ್ಬಿಟ್ಟು ಮಸ್ತಾಗಿ ವೀಡಿಯೋಸ್ನ ನೋಡಿ. ಇನ್ಮೇಲೆ ಮಸ್ತ್ ಮಸ್ತಾಗಿ ವೀಡಿಯೋಸ್ ಮಾಡ್ತೀನಿ, ಯಾವುದೇ ತರಹ ಬಿಡುವುದಿಲ್ಲ. ಆ್ಯಂಡ್ ಅದಕ್ಕೋಸ್ಕರ ಬೇಗ ಬೇಗ ಸಬ್ಸ್ಕ್ರೈಬ್ನ ಮಾಡಿ. ಇನ್ನು 250ಗೆ ಬರೀ 4 ಮೆಂಬರ್ಸ್ ಬಾಕಿ ಇದ್ದೀವಿ. ಸೊ ಬೇಗ ಬೇಗ 4 ಜನ ಬೇಗ ಬೇಗ ಫಾಲೋ ಮಾಡ್ರಪ್ಪ. ಸೊ ಬನ್ನಿ ಸ್ಟಾರ್ಟ್ ಮಾಡುವ, ಲೆಸ್ಟ್ಗೋ ಸ್ಟಾರ್ಟ್. ನಾವು ಇವನೇನೋ ತಲೆದಿಂಗ್ತಾನೆ ಅಂತೆಲ್ಲ ತಲೆ ಕೆಡಿಸ್ಕೊಬೇಡಿ. ಸೊ ನಾನು ಎಷ್ಟೋ ದಿವಸ ಆದಮೇಲೆ ಮಾತಾಡ್ತಾ ಏನಲ್ಲ, ನನಗೂ ಅಭ್ಯಾಸ ಆಗಲಿ ಅಂತ ಮಾತಾಡ್ತಾ ಇದೀನಿ. ತಲೆ ಕೆಡಿಸ್ಕೊಳ್ತೀರ ವಿಡಿಯೋ ನೋಡಿ. ಶಾರ್ಟ್ ಆಗಿದ್ರು ಮಸ್ತಾಗ ಹೇಳಿ ಏನೇ ಎಲ್ಲನೂ ಕೂಡ ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಮುಂದಿನ ವಿಡಿಯೋ ಯಾವ ಥರ ಬೇಕು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಹಾಕೋರೆ ನಾನು ಮಾಡ್ತಾ ಹೋಗ್ತೀನಿ. ನಾನು ಇನ್ಸ್ಟಾಗ್ರಾಮ್ ಪೇಜ್ನ ಡೌನ್ಲೋಡ್ ಮಾಡ್ತೀನಿ, ಅದಕ್ಕೂ ಸಪೋರ್ಟ್ ಮಾಡಿ ಇದೇ ಥರ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತಾ ಇದೀನಿ. ಸೊ let's go start ನಾವು. ಸೊ ಬರ್ರಿ, ಇವಾಗ ನಾವು ಲಿವರಿನ ಡೌನ್ಲೋಡ್ ಮಾಡೋಣ, ಜಾಸ್ತಿ ಮಾತೇ ಬೇಡ. ಸೊ ಇವಾಗ ಏನಿಲ್ಲ, ಅವರ ಡಿಸ್ಕ್ರಿಪ್ಷನ್ ಓಪನ್ ಮಾಡ್ಕೋಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಅಂದರೆ ತಲೆಗೆಲ್ಲ ಹುಳ ಬಿಟ್ಕೋಬೇಡಿ, ನಾನು ಸ್ಟಾರ್ಟಿಂಗ್ ಹಿಂಗೆ ಹುಳ ಬಿಟ್ಕೊಂಡೆ ಕಲ್ತಿದ್ದು. ಸೊ ಏನಿಲ್ಲ ಡಿಸ್ಕ್ರಿಪ್ಷನ್ ಅಂದರೆ, ಸೊ ವೆರಿ ಸಿಂಪಲ್, ಅವರ ಟೈಟಲ್ ಅಂದರೆ ಏನು ಅಂತ ಕ್ವಶನ್ ಹಾಕ್ಬಿಡ್ರಿ, ನಾನೇ ಈಗ ಹೇಳ್ಕೊಟ್ಬಿಡ್ತೀನಿ. ಟೈಟಲ್ ಅಂದರೆ ಅವ್ರ ನೇಮ್ ಹಾಕಿರ್ತಾರೆ ಗೊತ್ತಾ. ಇವಾಗ ನೋಡಿ, new modified KSRTC livery for Jeet bus in bussid by Nova Gaming Kannada ಅಂತ ಅಲ್ಲಿ ಕಾಣಿಸ್ತಿಲ್ಲ. ಸೊ ಅವ್ರು ಏನೋ ಒಂದು ಕನ್ನಡದಲ್ಲೋ ಇಲ್ಲ ಇಂಗ್ಲೀಷಲ್ಲಿ ಏನೋ ಒಂದು ಹಾಕಿರ್ತಾರೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಮೋರ್ ಅನ್ನೋ ಆಪ್ಷನ್ ಕಾಣಿಸ್ತಿದೆಯಲ್ಲ, ಸೊ ಈ ಮೋರ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಮೋರ್ ಮೇಲೆ ಕ್ಲಿಕ್ ಮಾಡಿಕೊಂಡು ವೆರಿ ಸಿಂಪಲ್, ಇಲ್ಲಿ ಸ್ಕ್ರೋಲ್ ಡೌನ್ ಮಾಡಿ, ಸ್ಕ್ರೋಲ್ ಡೌನ್ ಮಾಡಿ. ಸೊ ಸ್ಕ್ರೋಲ್ ಡೌನ್ ಮಾಡಿ, ಸ್ಕ್ರೋಲ್ ಡೌನ್ ಮಾಡಿ. ಈ ಸಲ ಪಾಸ್ವರ್ಡ್ ಪಕ್ಕ ಹಾಕಿಲ್ಲ ಅಂದರೆ ಈ ಸಲ ಪಾಸ್ವರ್ಡ್ ಹಾಕಿಲ್ಲ ಅಂತ. ಸೊ ಇದು ಖುಷಿಯಾದ ವಿಚಾರ. ಸೊ ಬನ್ನಿ, ಪಾಸ್ವರ್ಡ್ ಹಾಕಿರೋ ನನ್ನ ಅಕ್ಕ ಅಂತ ತಗೋ ಟಾಸ್ಕ್ ಅಂದ್ಕೊಂಡು ಪಾಸ್ವರ್ಡ್ ಹಾಕಬೇಕಾಯ್ತು. ಈ ವಿಡಿಯೋದಲ್ಲಿ ಅವರು ಪಾಸ್ವರ್ಡ್ ಹಾಕಿಲ್ವಂತೆ. ಸೊ ಈ ಲಿವರಿಗೋಸ್ಕರ ಇದಂತೂ ನಮ್ಗೆ ತುಂಬ ಖುಷಿ ಕೊಡುತ್ತೆ. ಸೊ ಬನ್ನಿ, ಇವಾಗ ಲಿವರಿನ ಡೌನ್ಲೋಡ್ ಮಾಡೇ ಬಿಡೋಣ, ಜಾಸ್ತಿ ಮಾತು ಬೇಡ. ಆ್ಯಂಡ್ ಅಲ್ಲಿ ಲಿವರಿ ಲಿಂಕ್ ಅಂತ ಕಾಣಿಸ್ತಿರುವಂಥದ್ದು, ಈ ಕೆಳಗಡೆ ಲಿಂಕ್ ಇದೆ, ಅದು ತುಂಬ ಕಷ್ಟ ಇದೆ. ಸೊ ನಿಮ್ಮ ಮೇಲ್ಗಡೆ ಇರೋ ಲಿಂಕಲ್ಲೇ ಡೌನ್ಲೋಡ್ ಮಾಡ್ಕೋಬೋದು. ಸೊ ಡೌನ್ಲೋಡ್ ಮಾಡಿಬಿಡೋಣ ಬನ್ನಿ. ಇವಾಗ ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ಥರ ವೈಟ್ ಪೇಜ್ ಆಗುತ್ತೆ. ಒಂದೆರಡು ನಿಮಿಷ ಕಾಯಿರಿ, ಈ ಥರ ಬರುತ್ತೆ. ಸೊ ಇದೇ ಥರ ಬರುತ್ತೆ, ಒಂದೆರಡು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ನೆಟ್ ಎಷ್ಟು ಬೇಗ ಫಾಸ್ಟ್ ಆಗುತ್ತೆ ಅಷ್ಟಷ್ಟು ಬೇಗ ಬರ್ತಾ ಇರುತ್ತೆ. ಇಲ್ಲಿ ಡೌನ್ಲೋಡ್ ಆಪ್ಷನ್ ಕಾಣಿಸ್ತಿರುವಂಥದ್ದು, ಇಲ್ಲಿ 3 ಬಟನ್ನು, ಆಮೇಲೆ ಅದ್ರ ಪಕ್ಕದಲ್ಲಿ ಡೌನ್ಲೋಡ್ ಆಪ್ಷನು. ಸೊ ನೀವು ವೆರಿ ಸಿಂಪಲ್ ಆಗಿ ಆ ಡೌನ್ಲೋಡ್ ಮಾಡೋ ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಮುಗೀತು. ಸೊ ಡೌನ್ಲೋಡ್ ಆಗುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ನೋಡಿ ಡೌನ್ಲೋಡ್ ಆಗ್ತಿದೆ. ಸೊ ಡೌನ್ಲೋಡ್ ಆಗೋಯ್ತು ಗೈಸ್. ಇವಾಗ ವೆರಿ ಸಿಂಪಲ್, ಇವಾಗ ನಿಮ್ಮ ಗೇಮನ್ನು ಓಪನ್ ಮಾಡ್ಕೊಬೇಕಾಗುತ್ತೆ. ಸೊ ಗೇಮ್ ಇಲ್ಲೇ ಇರುವಂಥದ್ದು, ಗೇಮ್ನ ಓಪನ್ ಮಾಡ್ಕೊಳ್ಳೋಣ. ಸೊ ಬನ್ನಿ, ಇವಾಗ ಗೇಮ್ನ ಓಪನ್ ಮಾಡ್ಕೊತಾ ಇದೀನಿ. ಸೊ ಬನ್ನಿ, ಇವಾಗ ಗೇಮ್ನ ಓಪನ್ ಮಾಡ್ಕೋತಾ ಇದೀನಿ. ಇಲ್ಲಿವರೆಗೆ ವಿಡಿಯೋ ನೋಡಿ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಬೆಲ್ ಐಕಾನ್ ಅಲ್ಲಿ ಕುಳಿ. ಅದೇ ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರೋದು ಅಂತ ಹೇಳ್ತಾ ಕಂಟಿನ್ಯೂ ಮಾಡೋಣ.
वाह, मुझे रमी सर्कल पर 2000 रुपए का
ಸೊ ಯಾವುದೇ ನೋಟಿಫಿಕೇಷನ್ ಫಸ್ಟ್ ವೀಡಿಯೋ ಬಿಟ್ಟರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಬಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ. ಸೊ ಎಲ್ಲ ಮಾಡ್ತೀವಿ. ಇವಾಗ ನೀವು ಗ್ಯಾರೇಜ್ಗೆ ಹೋಗ್ಬೇಕಾಗುತ್ತೆ. ಗ್ಯಾರೇಜಲ್ಲಿ ಹೋಗ್ಬಿಟ್ಟು ಸೀದಾ ಬ್ಯಾಕಿಗೆ ಬರ್ರಿ. ನನ್ನ ಹತ್ರ ಇರೋದಕ್ಕೆ ಸದ್ಯಕ್ಕೆ ಎರಡೇ ಬಸ್ಸು. ಇಲ್ಲಿ ಯೂಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇದು ನೀವೇನು ಯಾವುದೇ ತರಹ ಬಸ್ ಎಲ್ಲಪ್ಪ ಹುಡ್ಕೋದು ಅಂತ ತಲೆ ಕೆಡಿಸ್ಕೊಬೇಡಿ. ಜೆಟ್ ಬಸ್ಸು ನಿಮ್ಮಲ್ಲೇ ಇರುತ್ತೆ. ಸೊ ನೀವು ವೆರಿ ಸಿಂಪಲ್. ಇವಾಗ ನಿಮ್ಮ ಒಂದು ಜೆಟ್ ಬಸ್ದು ಇವಾಗ ಅದ್ರ ಮೇಲೆ ಯೂಸ್ ಮೇಲೆ ಕ್ಲಿಕ್ನ ಮಾಡ್ಕೊಂಡ್ರೆ ಸಾಕು. ಇವಾಗ ಈ ಥರ ಇಲ್ಲಿ ಮೇಲ್ಮೇಲೆಲ್ಲ ಆಪ್ಷನ್ ಆಗ್ತಿದೆಯಲ್ಲ, ಇದೆಲ್ಲ ಎಕ್ಸ್ಟ್ರಾ ಐಟಮ್ಸು ಗೈಸ್. ಏನೇ ಬೇಕಾದರೂ ಸೊ ನೀವು ಎಕ್ಸ್ಟ್ರಾ ಐಟಮ್ ಹಾಕ್ಕೊಬೋದು. ಇವಾಗ ನಮ್ಗೆ ಎಕ್ಸ್ಟ್ರಾ ಐಟಮ್ ಹಾಕೋ ಅಷ್ಟು ಅಲ್ಲಿ ದುಡ್ಡು ಇಲ್ಲ, ಅಷ್ಟು ಟೈಮು ಇಲ್ಲ. ಸೊ ಇವಾಗ ಬನ್ನಿ, ನಾವು ಕಂಪ್ನಿ ಸಿಸ್ಟಮ್ನ ಮಾಡೋಣ. ಇವಾಗ ಅಲ್ಲಿ ಮೂರು ಕಲರ್ ಬಣ್ಣ ಥರ ಕಾಣಿಸ್ತಿದೆಯಲ್ಲ, ಸೊ ನೀವು ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಅದು ಎಲ್ಲಿ ಅಂದರೆ ರಿಪೇರಿ ಪಕ್ಕದಲ್ಲಿ ಕಾಣಿಸ್ತಿದೆಯಲ್ಲ ಮೂರನೇದು, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡ್ರೆ ಸೊ ಇಲ್ಲಿ ಕಾಣಿಸ್ತಿದ್ಯಾ ಲಿವರೀಸ್ ಅಂತ. ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡ್ಮೇಲೆ ಫೈಲ್ ಮ್ಯಾನೇಜರ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿ ಇರುತ್ತೆ ಪಿಕ್ಚರ್ಸ್ ಎಲ್ಲಾರ ನೋಡ್ಕೊಳ್ಳಿ, ಇಲ್ಲ ಡೌನ್ಲೋಡ್ ಮೇಲೆ ಯಾರು ಕ್ಲಿಕ್ ಮಾಡ್ಕೊಳ್ಳಿ, ಎಲ್ಲಾರ ಮಾಡ್ಕೊಳ್ಳಿ. ನಾನು ಡೌನ್ಲೋಡಲ್ಲೇ ಇಟ್ಕೊತೀನಿ. KSRTC modified livery ಅಂತಿದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳೋಣ. ಆ್ಯಂಡ್ ನೋಡಿ, ನಮ್ಮ ಲಿವರಿ ಬಂದೇ ಬಿಟ್ಟಿದೆ, ಒಂಥರ ಮಸ್ತಾಗಿ ಕಾಣಿಸ್ತಿದೆ. So KSRTC livery, KRTC livery ಇವಾಗ ನಮ್ಮ ಜೆಟ್ ಬಸ್ ಹಾಕಿದ್ದೀವಿ. ಹೆಂಗೆ ಕಾಣಿಸ್ತಿದೆ ಅಂತೇಳಿ. ಆಮೇಲೆ ಹಿಂಗೆ ಹಾಕಿ ಸತ್ನ ಬಂದ್ಬಿಡ್ತು ಅಂತ ಸೈಕ್ ಮಾಡಬೇಡ್ರಿ. ಸೊ ಇಲ್ಲಿ ಅಪ್ಲೈ ಅಂತ ಕಾಣಿಸ್ತಿದೆಯಲ್ಲ, ಅಪ್ಲೈ ಅಂತ ಕೊಡಿ. ಸೊ ನಿಮ್ಮ ಹತ್ರ ದುಡ್ಡಿದ್ರೆ ದುಡ್ಡು ಕೊಟ್ಕೊಳ್ಳಿ, ದುಡ್ಡಿಲ್ಲ ಅಂದರೆ ಆ್ಯಸ್ it is normal ಆಗಿ ಹಾಕೊಳ್ಳಿ. ನನ್ನ ಹತ್ರ ದುಡ್ಡಿದೆ, ಸೊ ಅದಕ್ಕೋಸ್ಕರ ನಾನು ದುಡ್ಡನ್ನ ಪೇ ಮಾಡಿದ್ದೀನಿ. ತಲೆ ಕೆಡ್ಸ್ಕೊಬೇಡಿ. ಇವ್ನು ಯಾವನೋ ಲಾರಿ ಅನ್ನೋದ. ಸೊ ಪಾಪ ಅವ್ರ ಕೆಲಸ ಅವ್ರು ಮಾಡ್ತವ್ರೆ, ಬನ್ನಿ ಏನು ಮಾಡೋಕ್ಕಾಗಲ್ಲ. ನಾನು ಎಷ್ಟೋ ದಿವಸದ ಮೇಲೆ ವೀಡಿಯೋ ಮಾಡ್ತಾಯಿನಿ, ಏನು ಮಾಡೋಣ ಗೈಸ್, ಸ್ವಲ್ಪ ಕೆಲಸ ಬ್ಯುಸಿ ಇತ್ತು. ಸೊ ವಾಯ್ಸು ಸ್ವಲ್ಪ ಕ್ಲಿಯರಾಗಿ ಬಂದಿಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಸಲ್ಲಿ ಪಕ್ಕಾ ಕ್ಲಾರಿಟಿ ಕೊಡೋಕ್ಕೆ ಟ್ರೈ ಮಾಡೇ ಮಾಡ್ತೀನಿ. ಸೊ ಆದಷ್ಟು ನಾನು ಎಫೆಕ್ಟ್ ಹಾಕಿ ಹಾಕ್ತೀನಿ ಮುಂದಿನ ವೀಡಿಯೋಸಲ್ಲಿ. ಸೊ ಇದೊಂದು ಹೇಳೋಣ ನಮ್ಮ ಇನ್ಫಾರ್ಮೇಷನ್ ವಿಡಿಯೋನ ಅಂದ್ಕೊಳ್ಳಿ, ಏನಾರ ಒಂದು ಅಂದ್ಕೊಳ್ಳಿ. ಸೊ ಏನಾರ.